ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ ಕರಗೂರು. ಪ್ರಮೋದವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೀನಿ ವೀಕ್ಷಕರೇ. ನನ್ನ ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವುದೇ ನನ್ನ ವೈಯಕ್ತಿಕ, ನನ್ನ ಪರ್ಸ್ನಲ್ ಹಿತಾಸಕ್ತಿಗೋಸ್ಕರ ದುಡ್ಡು ಮಾಡೋದಕ್ಕೆ, ಹಣ ಮಾಡೋದಕ್ಕೆ ನನ್ನ ಚಾನಲನ್ನು ನಾನು ಪ್ರಾರಂಭ ಮಾಡಿಲ್ಲ. ಸಾಮಾಜಿಕ ಹಿತದೃಷ್ಟಿಗೋಸ್ಕರ, ಸಾಮಾಜಿಕ ಹಿತದೃಷ್ಟಿಯ ಮೇರೆಗೆ, ಸಾಮಾಜಿಕ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ನನ್ನ ಯೂಟ್ಯೂಬ್ ಚಾನಲನ್ನು ನಾನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಣ್ಣ ವಿಡಿಯೋ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೀನಿ. ನಿನ್ನೆ ಅಷ್ಟೇ ನಮ್ಮ ದೇಶದ ರಾಷ್ಟ್ರೀಯ ಮಾಧ್ಯಮಗಳಾಗಿರ್ಬೋದು, ನಮ್ಮ ಕರ್ನಾಟಕದ ಕನ್ನಡ ಮಾಧ್ಯಮಗಳಾಗಿರ್ಬೋದು, ಕನ್ನಡ ದಿನಪತ್ರಿಕೆಗಳಾಗಿರ್ಬೋದು, ಇಲ್ಲಿ ಒಂದು ವಿಚಾರ ಒಂದು ಬೆಳಕಿಗೆ ಬಂದಿರತಕ್ಕಂಥದ್ದು. ಏನಪ್ಪ ಅಂದರೆ, ಭಾರತದಲ್ಲಿ ಹಿಂದೂಗಳ ಸಂಖ್ಯೆ ಶೇಕಡ ಎಂಟರಷ್ಟು ಕುಸಿತ, ಮುಸ್ಲಿಮರ ಮುಸ್ಲಿಮರ ಜನಸಂಖ್ಯೆಯಲ್ಲಿ ಶೇಕಡ ನಲವತ್ತ್ಮೂರರಷ್ಟು ಏರಿಕೆ ಆಗಿರ್ತಕ್ಕಂಥದ್ದು. ಅಂದರೆ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಹದಿನೈದು, ಅಂದರೆ ಅರವತ್ತೈದು ವರ್ಷಗಳ ಒಂದು ಕಾಲಾವಧಿಯಲ್ಲಿ ಆಗಿರ್ತಕ್ಕಂಥ ಒಂದು ಬೆಳವಣಿಗೆ ಇದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರಿಪೋರ್ಟ್ ಬಂದಿದೆ ಪ್ರಧಾನಿ ಕಚೇರಿಯಿಂದ. ಅಂದರೆ ಅಧ್ಯಯನ ಆಗಿರ್ತಕ್ಕಂಥದ್ದು. ಹಿಂದೂಗಳ ಜನಸಂಖ್ಯೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಶೇಕಡ ಎಂಬತ್ನಾಲ್ಕರಷ್ಟಿತ್ತು. ಅದು ಎರಡು ಸಾವಿರದ ಹದಿನೈದರ ವೇಳೆಗೆ ಎಪ್ಪತ್ತೆಂಟಕ್ಕೆ ಕುಸಿತಿರ್ತಕ್ಕಂಥದ್ದು. ಅಂದರೆ ಶೇಕಡ ಏಳು ಪಾಯಿಂಟ್ ಎಂಟರಷ್ಟು, ಸರಿಸುಮಾರು ಶೇಕಡ ಎಂಟರಷ್ಟು ಜನಸಂಖ್ಯೆಯಲ್ಲಿ ಕುಸಿತ ಆಗಿರ್ತಕ್ಕಂಥದ್ದು. ಹಾಗೆ ಮುಸ್ಲಿಮರ ಜನಸಂಖ್ಯೆಯಲ್ಲಿ ಶೇಕಡ ಒಂಬತ್ತು ಪಾಯಿಂಟ್ ಎಂಬತ್ನಾಲ್ಕರಿಂದ ಹದಿನಾಲ್ಕು ಪಾಯಿಂಟ್ ಒಂಬತ್ತಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಅಂದರೆ ಅರವತ್ತೈದು ವರ್ಷಗಳ ಒಂದು ಇತ ಇತಿಹಾಸವನ್ನು ತೆಗೆದುಕೊಂಡ್ರೆ ಮುಸ್ಲಿಮರ ಜನಸಂಖ್ಯೆಯಲ್ಲಿ ಶೇಕಡ ನಲವತ್ತ್ಮೂರರಷ್ಟು ಏರಿಕೆ ಆಗಿರ್ತಕ್ಕಂಥದ್ದು. ಇದಕ್ಕೆಲ್ಲ ಕಾರಣ ಸಾಕಷ್ಟು ಇರ್ಬೋದು. ಸರ್ಕಾರ ಅಲ್ಪಸಂಖ್ಯಾತರ ಏರಿಕೆಗೆ ಅವರು ಏನು ಕ್ರಮವನ್ನು ಕೈಗೊಂಡರು, ಆ ಒಂದು ಕಾರಣಗಳ ಹಿನ್ನೆಲೆಯಲ್ಲಿ ಅವರ ಸಂ ಜನಸಂಖ್ಯೆಯಲ್ಲಿ ಸ್ವಲ್ಪ ಏರಿಕೆ ಆಗಿರ್ತಕ್ಕಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕೆಂದರೆ ಸರ್ಕಾರ ತಂದಂಥ ನೀತಿಗಳು, ಅವ್ರು ತಂದಂಥ ಅಂದರೆ ವೈವಿಧ್ಯತೆಯ ಒಂದು ವಿಚಾರವನ್ನು ದೃಷ್ಟಿಯಲ್ಲಿಟ್ಕೊಂಡು, ದೇಶ ವಿವಿಧತೆಯಲ್ಲಿ ಏಕತೆ ಎಂಬ ಒಂದು ದೃಷ್ಟಿ ಇಟ್ಕೊಂಡು, ದೃಷ್ಟಿಕೋನ ಇಟ್ಕೊಂಡು ರಾಜಕೀಯ ಒಂದು ರಾಜಕೀಯ ವ್ಯವಸ್ಥೆಯನ್ನು ಪೋಷಣೆ ಮಾಡೋದಕ್ಕೆ ಇಂಥ ನೀತಿಗಳನ್ನು ಜಾರಿಗೆ ತಂದ ಪರಿಣಾಮವಾಗಿ ಈ ರೀತಿ ಆಗಿರ್ಬೋದು ವೀಕ್ಷಕರೇ. ಹಾಗೆ ಹಿಂದೂಗಳ ಜನಸಂಖ್ಯೆಯಲ್ಲಿ ಈ ಪರಿಯಾಗಿ ಕಡಿಮೆ ಆಗಲಿಕ್ಕೆ, ಕುಸಿತ ಆಗಲಿಕ್ಕೆ ಏನು ಕಾರಣ ಅಂದರೆ ಸಾಕಷ್ಟು ಕಾರಣಗಳನ್ನು ನಾವು ಕೊಡ್ಬೋದು. ಅಂದರೆ ನಮ್ಮ ಸಮಾಜದ ಒಳಗಡೆ ಇರ್ತಕ್ಕಂಥ ಒಂದು ಅಸ್ಪೃಶ್ಯತೆ, untouchability ಅಂತ ಹೇಳ್ತೀವಿ. ಇವತ್ತು ಕೂಡ ನಾವು ಭಾರತದ ಯಾವುದೇ ಒಂದು ಭಾಗಕ್ಕೆ ಹೋದರೂ ಕೂಡ ಗ್ರಾಮೀಣ ಭಾಗದಲ್ಲಿ ಈ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಜೀವಂತವಾಗಿದೆ. ನಿಜಕ್ಕೂ ಕೂಡ ಬೇಸರ ತರಿಸ್ತಕ್ಕಂಥ ವಿಚಾರ. ಅಂದರೆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಒಂದು ಜಾತಿಯ ಒಂದು ವೈವಿಧ್ಯತೆ, ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗ, ದಲಿತರು, ಹೀಗೆ ಕೆಳವರ್ಗದವರನ್ನು ಒಂದು ರೀತಿ ಅಸ್ಪೃಶ್ಯತೆಯಿಂದ ನೋಡ್ತಕ್ಕಂಥದ್ದು. ನಾನು ಹಿಂದೆ ಕೂಡ ಸಾಕಷ್ಟು ಬಾರಿ ಮಾತನಾಡುವ ಸಂದರ್ಭದಲ್ಲಿ ಈ untouchability ಅಂತ ಹೇಳ್ತೀವಿ, ಅಸ್ಪೃಶ್ಯತೆ ಅಂದರೆ ಮೇಲ್ವರ್ಗದವರು ಕೆಳವರ್ಗದವ್ರನ್ನ ಮನೆಗೆ ಸೇರಿಸ್ಕೊಳ್ಳೋದಿಲ್ಲ. ಅವರು ಅಂದರೆ ಇವರು ಮೇಲ್ವರ್ಗದವರು ತಿಂತಕ್ಕಂಥ ತಟ್ಟೆಗಳಾಗಿರ್ಬೋದು, ಅವ್ರು ಬಳಸ್ತಕ್ಕಂಥ ಪಾತ್ರೆಗಳಾಗಿರ್ಬೋದು, ಲೋಟಗಳಾಗಿರ್ಬೋದು, ಇವರು ಮುಟ್ ಇವರನ್ನು ಮುಟ್ಲಿಕ್ಕೆ ಬಿಡೋದಿಲ್ಲ. ಹಾಗೆ ದೇವಸ್ಥಾನಗಳನ್ನು ಪ್ರವೇಶ ಮಾಡಲಿಕ್ಕೆ ಬಿಡೋದಿಲ್ಲ.
ನಮ್ಮ ಸಮಾಜದ ಒಳಗಡೆ ಇರ್ತಕ್ಕಂಥ ಒಂದಿಷ್ಟು ಹುಳುಕುಗಳು ಇದು ಕೂಡ ನಮ್ಮ ಹಿಂದೂ ಸಮಾಜದ ಮೇಲೆ ಒಂದು ಪರಿಣಾಮವನ್ನು ಬೀರ್ತಾ ಇದೆ ವೀಕ್ಷಕರೇ. ಹಾಗಾಗಿ ಸಾಕಷ್ಟು ಇತ್ತೀಚಿನ ಒಂದು ದಿನಗಳಲ್ಲಿ ನಾವು ಗಮನಿಸಿದಾಗ ಗ್ರಾಮೀಣ ಭಾಗದಲ್ಲೇ ಬಹುತೇಕರು ಈ ಕ್ರಿಶ್ಚಿಯನ್ ಧರ್ಮಕ್ಕೆ, ಬೌದ್ಧ ಧರ್ಮಕ್ಕೆ, ದಲಿತ ಸಮುದಾಯಕ್ಕೆ ಸೇರಿದಂಥವರು ಮತಾಂತರ ಆಗ್ತಾ ಇರ್ತಕ್ಕಂಥದ್ದು ಇದೇ ಕಾರಣಕ್ಕೆ. ಅಂದರೆ ಇವತ್ತು ಕೂಡ ಹಳ್ಳಿಗಳಲ್ಲಿರ್ತಕ್ಕಂಥ ಒಂದು ಜಾತಿ ಪದ್ಧತಿ ಹೋಗಲಾಡಿಸೋದಕ್ಕೆ ಸರ್ಕಾರಗಳು ಅವರು ತೆಗೆದುಕೊಂಡಂಥ ಕ್ರಮಗಳೇನಿದೆ, ಅವರ ಒಂದು ದಲಿತರ ಉದ್ಧಾರಕ್ಕೋಸ್ಕರ ಮೀಸಲಾತಿ ವಿಚಾರದಲ್ಲಾಗಿರ್ಬೋದು, ಒಂದು ಉದ್ಯೋಗದ ವಿಚಾರದಲ್ಲಾಗಿರ್ಬೋದು ಕ್ರಮವನ್ನು ಕೈಗೊಂಡು ಕೈಗೊಂಡರೂ ಕೂಡ ಇವರು ಏನು ಅಸ್ಪೃಶ್ಯತೆ ವಿಚಾರದಲ್ಲಿ ಇವತ್ತು ಕೂಡ ದೇಶದ ಕಾನೂನು, ಕಾನೂನಿನ ಸುವ್ಯವಸ್ಥೆ, ಸಂವಿಧಾನ ಇದರ ವ್ಯಾಪ್ತಿಯಲ್ಲಿ ಏನೇ ಒಂದು ಕಾನೂನು ಇದ್ದರೂ ಕೂಡ ಜಾತಿ ಅಂತಕ್ಕಂಥದ್ದು ಕೂಡ ಇವತ್ತು ಜೀವಂತವಾಗಿರೋ ಹಿನ್ನೆಲೆಯಲ್ಲಿ ಇವತ್ತು ಕೂಡ ದಲಿತ ಸಮುದಾಯಕ್ಕೆ ಸೇರಿದಂಥವರು, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥವರು, ಕೆಳವರ್ಗದವರು ಲಕ್ಷಾಂತರ ಜನ ಕ್ರಿಶ್ಚಿಯನ್ ಧರ್ಮಕ್ಕೆ ಹಾಗೆ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾರೆ. ಇದು ಆತಂಕಕಾರಿಯಾದಂಥ ವಿಚಾರ. ಹಳ್ಳಿ ಹಳ್ಳಿಗಳಲ್ಲೇ ನಾನು ಗಮನಿಸಿದ್ದೀನಿ, ಹಳ್ಳಿ ಹಳ್ಳಿಗಳೇ ಮತಾಂತರ ಆಗಿರ್ತಕ್ಕಂಥದ್ದು. ಇದರ ಪರಿಣಾಮವಾಗಿ ಹಿಂದೂಗಳ ಜನಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗಿರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ರಾಜಕಾರಣಿಗಳು ಇವರ ಒಂದು ಓಲೈಕೆ ರಾಜಕಾರಣವನ್ನು ಬಿಟ್ಟು, ಅಪೀಸ್ಮೆಂಟ್ ಪಾಲಿಟಿಕ್ಸನ್ನು ಬಿಟ್ಟು, ಹಿಂದೂ ಧರ್ಮ ಅಂತ ಕೇವಲ ನಾವು ಬಾಯಿನಲ್ಲಿ ಹೇಳಿದರೆ ಸಾಲದು, ಭಾಷಣ ಮಾಡಿದರೆ ಸಾಲದು, ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಅಂದರೆ ಏನು ಪ್ರಯೋಜನ ಆಗೋದಿಲ್ಲ. ಈ ಜಾತಿ ಅಂತಕ್ಕಂಥ ಒಂದು ಕ್ಯಾಸ್ಟ್, ಆ ಕ್ಯಾಸ್ಟಿಸಮನ್ನು ನಾವು ತೊಡೆದು ಹಾಕಬೇಕು. ಅಂಬೇಡ್ಕರ್ ಅವರು ಕೂಡ ಇದೇ ಒಂದು ಕಾರಣಕ್ಕಾಗಿ ಅವರು ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನು ಅಂದಿನ ಕಾಲದಲ್ಲಿ ಜಾತಿ ವಿಷಯದಲ್ಲಿ ಹೇಗೆಲ್ಲ ನಡೆಸ್ಕೊಂಡಿದ್ದಾರೆ ಇತಿಹಾಸದಲ್ಲೇ ಇದೆ. ಅವರು ಪಾಪ ಬೇರೆ ಯಾವುದೇ ಧರ್ಮಕ್ಕೆ ಹೋಗಲಿಲ್ಲ, ಆದರೆ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು. ಹಾಗಾಗಿ ಇವತ್ತು ನಾವು ದಲಿತರ ವಿಚಾರದಲ್ಲಿ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದಂಥವರು, ಕೆಳವರ್ಗಕ್ಕೆ ಸೇರಿದಂಥವ್ರು, ಅವರು ಕೂಡ ಹಿಂದೂಗಳೇ. ನಾವು ಹೇಗೆ ಮನುಷ್ಯರು ಹಾಗೆ ಅವರು ಕೂಡ ನಮ್ಮ ಹಾಗೇನೆ ಮನುಷ್ಯರು. ಹಾಗಾಗಿ ಏನಿವತ್ತು ಬೇರೆ ಬೇರೆ ಧರ್ಮಕ್ಕೆ ಮತಾಂತರ ಆಗ್ತಾಯಿದ್ದಾರೆ ಈ ದಲಿತ ಸಮುದಾಯಕ್ಕೆ ಸೇರಿದಂಥವ್ರು, ಕೆಳವರ್ಗಕ್ಕೆ ಸೇರಿದಂಥವ್ರು, ಇವರೆಲ್ಲರನ್ನೂ ಕೂಡ ವಾಪಸ್ ಕರ್ತರ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಹಾಗೆ ಒಂದು ಜಾತಿ ಪದ್ಧತಿಯ ವಿಚಾರದಲ್ಲಿ ಶೋಷಣೆಯನ್ನು ಏನು ಮಾಡ್ತಾಯಿದ್ದಾರೆ ಇವತ್ತು ಹಳ್ಳಿಗಳಲ್ಲಿ ಕೂಡ ಬಹುತೇಕ ಶೇಕಡ ತೊಂಬತ್ತರಷ್ಟು ಹಳ್ಳಿಗಳಲ್ಲಿ ಅವರನ್ನು ದೇವಸ್ಥಾನದ ಒಳಗಡೆ ಬಿಡ್ಲಿಕ್ಕೆ ಬಿಡೋ ಹೋಗ್ಲಿಕ್ಕೆ ಬಿಡೋದಿಲ್ಲ. ಹಾಗೆ ಅವರನ್ನು ಈ ಮೇಲ್ಜಾತಿಯವರ ಮನೆಯ ಒಳಗೆ ಪ್ರವೇಶ ಮಾಡಲಿಕ್ಕೆ ಬಿಡೋದಿಲ್ಲ. ಇಂಥ ಒಂದು ಮನಸ್ಥಿತಿ ಇವತ್ತು ಕೂಡ ಜೀವಂತವಾಗಿರೋ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಧರ್ಮದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇದೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ನಾವು ಈ ಜಾತಿ ವಿಚಾರವನ್ನು ಹಾಗೆ ಮುಂದುವರ್ಸ್ಕೊಂಡು ಹೋದರೆ ಹಿಂದೂ ಧರ್ಮ ದಿನೇ ದಿನೇ ತನ್ನ ಅವನತಿಯನ್ನು ಕಾಣುತ್ತಾ ಹೋಗುತ್ತೆ. ಹಾಗೆ ದಯವಿಟ್ಟು ಇಂಥ ಒಂದು ವಿಚಾರದಲ್ಲಿ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಸಾಮಾಜಿಕ ವ್ಯವಸ್ಥೆ ಒಳಗಡೆ ಬದಲಾವಣೆಗಳನ್ನು ಕಾಣದೆ ಹೋದರೆ ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮ ಅತ್ಯಂತ ಒಂದು ಕಠಿಣ ಪರಿಸ್ಥಿತಿಯತ್ತ ಹೋಗುತ್ತೆ ಅನ್ನೋದ್ರಲ್ಲಿ ಎರಡು ಅನುಮಾನ ಇಲ್ಲ ಅನುಮಾನ ಇಲ್ಲ ವೀಕ್ಷಕರೇ. ನೋಡೋಣ ಮುಂದಿನ ದಿನಗಳಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗ್ತಕ್ಕಂಥ ಆ ಒಂದು ಬದಲಾವಣೆಗೆ ಬೇಕಾದಂಥ ಒಂದು ಪೂರಕ ವ್ಯವಸ್ಥೆಯನ್ನು ನಮ್ಮ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಜನಪ್ರತಿನಿಧಿಗಳೇನಾದ್ರು ರೂಪಿಸ್ತಾರೋ ಅನ್ನೋದು ಕಾದು ನೋಡೋಣ ವೀಕ್ಷಕರೇ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನನ್ನ ಈ ಒಂದು ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ನನ್ನ ಪ್ರಮೋದವಾಣಿ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾನು ಪ್ರಮೋದ ಕರಗೂರು. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.